ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಇದೇ ರೀತಿ. ಇವತ್ತು ಪೂರ್ತಿ ನಮ್ಮ ಹಸುಗಳ ಹಾಲು ಕರೆಯೋದು ಎಲ್ಲ ಯಾವ ರೀತಿ ಮಾಡ್ತೀವಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಮೊದಲನೇ ಹಸುನ ಕೈಯಲ್ಲಿ ಕರ್ಕೊತೀವಿ. ಮೊದಲು ಒಂದು ಹಸುನ ಹಾಲನ್ನ ಕೈಯಲ್ಲಿ ಕರೆದ್ಬಿಟ್ಟು ಮನೆ ಹತ್ರ ಇಲ್ಲಿ ಲೋಕಲಲ್ಲಿ ಯಾರ್ಯಾರು ಬರ್ತಾರೆ ಕೇಳ್ತಾರಲ್ಲ ಅಂಥವ್ರಿಗೆ ಲೋಕಲಲ್ಲಿ ಇಲ್ಲೇ ಮನೆ ಹತ್ರ ಕೂಡ ಅಂಥವ್ರಿಗೆ ಕೊಡ್ತೀವಿ. ಇನ್ನು ಅದಾದಮೇಲೆ ಇನ್ನು ಬಾಕಿ ಹಸುಗಳಿಗೆ ಮಿಷಿನಲ್ಲಿಂದ ಹಾಲು ಕರ್ಕೊಳ್ಳೋದು. ಇನ್ನು ನಾವು ಈಗ ಹಾಲು ಕರಿತಾ ಇರೋ ಅಂಥ ಹಸ ಬಂದು 12 ಲೀಟ್ರ್ ಹಾಲು ಕೊಡುತ್ತೆ. ಈ ಹಸುವಿನ ಹಾಲು ಪೂರ್ತಿ ಮನೆ ಹತ್ರನೇ ಲೋಕಲಲ್ಲಿ ಇಲ್ಲೇ ಸೇಲ್ ಮಾಡ್ತೀವಿ. ಇನ್ನು ಮಿಕ್ಕಿದ ಹಾಲು ಬಂದು ಬಾಕಿ ಇನ್ನು 3 ಹಸುಗಳ ಹಾಲು ನಾವು ಡೈರಿಗೆ ಕೊಡ್ತೀವಿ. ಈ ಸದ್ಯಕ್ಕೆ ಕೊಡ್ತಾರ 4 ಹಸುಗಳು ಹಾಲು. ಇನ್ನೆರಡು ಹಸುಗಳು ಈಗ ನೋಡಿದರೆ ಎರಡು ಹಸು ನಮ್ಮ ದೊಡ್ಡ ಹಸು ಮತ್ತು ನಮ್ಮ ಕುಳ್ಳಿ ಎರಡು ಈ ಕರ ಹಾಕಿದ್ದಾವೆ. ಅವೆರಡು ಹಸುಗಳ ಹಾಲು ಡೈರಿಗೆ ಕೊಡ್ತಾಯಿಲ್ಲ. ಇನ್ನು ಒಂದು ಹಸುಂದು ನಾಳೆಯಿಂದ ಕೊಡಬೇಕು ಅಂದ್ಕೊಂಡಿದ್ವಿ, ನಾಳೆ ನಾಡೋದ್ರಿಂದ. ಈ ಸದ್ಯಕ್ಕೆ ಡೈರಿಗೆ 60 ಲೀಟ್ರ್ ಹಾಲು ಹಾಕ್ತಾಯಿದ್ದೀವಿ. ಬೆಳಗ್ಗೆ ಸಂಜೆ ಎರಡು ಟೈಮಿಂದ ಸೇರಿ 60 ಲೀಟ್ರ್ ಹಾಲು ಆಯ್ತೈತೆ. ಅದನ್ನೇ ಕೇಳಿದ್ರಿ, ಹಾಗಾಗಿ ಎಷ್ಟು ಲೀಟ್ರ್ ಹಾಲು ಆಗ್ತದೆ, ಹಾಲಲ್ಲಿ ಲಾಭ ಇದೆಯಾ ಇಲ್ವಾ ಅಂತ ಸುಮಾರು ಜನ ಕೇಳ್ತಾಯಿದ್ರಿ. ನಾವು ಹ್ಯಾಂಗೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ನಾವು ಹಸಿರು ಮೇವು ಮತ್ತು ಈ ಫೀಡು ನಾವು ಯಾವ ಥರ ಮೇಂಟೈನ್ ಮಾಡ್ಕೋತೀವಿ ಅದ್ರ ಮೇಲೆ ನಿಮಗೆ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಅನ್ನೋದು ಗೊತ್ತಾಗುತ್ತೆ. ಇದೊಂದು ಹಸುಂದ ಹಾಲು ಕರ್ದಾಯಿತು. ಈಗ ಹಾಲು ಕರ್ದಾಗಿ ಇನ್ನು ಅದಕ್ಕೆ ಕ್ಯಾನ್ಗೆ ಹಾಕ್ತಾಯಿದ್ದೀವಿ. ಇನ್ನು ಮನೆ ಹತ್ರ ಬಂದವ್ರಿಗೆ ಇಲ್ಲಿ ನಮ್ಮಮ್ಮ ಮನೆ ಹತ್ರ ಕೊಡ್ತಾರೆ. ನಾನು ಇನ್ನು ಎರಡು ಹಸುಗಳಿಗೆ ಮಿಷಿನ್ ಹಾಕ್ಕೊಂಡು ಹಾಲು ಕರ್ಕೊಂಡು ಇನ್ನು ಲಾಸ್ಟಿಗೆ ಇನ್ನೊಂದು ಹಸುಂದು ಕೈಯಲ್ಲೇ ಕರ್ಕೊತೀವಿ. ಏಕೆಂದರೆ ಒಂದು ಸತಿ ಮಿಷಿನ್ ಇನ್ನೂ ಪುನಃ ತೆಗೆದು ಪುನಃ ಹಾಕಿ ಯಾರು ಹಂಗಾಡ್ತಾರೆ ಅಂದ್ಬಿಟ್ಟು ಒಂದು ಎರಡು ಹಸುಗಳಿಗೆ ಮಿಷಿನ್ ಹಾಕ್ಬಿಡ್ತೀವಿ. ಅವೆರಡು ಹಸುಗಳಿಂದ ಒಂದು ಕ್ಯಾನ್ ಹಾಲಾಗುತ್ತೆ, 25 ಲೀಟ್ರು. ಅವೆರಡು ಹಸುಗಳಲ್ಲಿ ಹಾಲು ಕರ್ಕೊಂಬಿಟ್ಟು ಆಮೇಲೆ ಬಾಕಿ ಇನ್ನೊಂದು ಹಸುನಲ್ಲಿ ಕೈಯಲ್ಲೇ ಕರ್ಕೊತೀನಿ. ಲಾಸ್ಟ್ಗೆ ಉಳ್ಕೊಂಡಿರ್ತದಲ್ಲ ಆ ಹಾಲು ಅದು ಎಲ್ಲನೂ ಹಂಗೆ ಕೈಯಲ್ಲೇ ಕರ್ಕೊಂಬಿಡ್ತೀವಿ. ಈಗೆಲ್ಲ ಹಾಲೆಲ್ಲ ಕರ್ದಾಯಿತು. ಈಗ ಹಾಲು ಮನೆ ಹತ್ರ ಕೊಡೋರಿಗೆಲ್ಲ ಕೊಟ್ಟಾಗೈತೆ. ಇನ್ನು ಡೈರಿಗೆ ತಗೊಂಡೋಗೋಕ್ಕೆ ಹಾಲು ಕ್ಯಾನಿಗೆ ಡಂಪ್ ಮಾಡ್ಕೊತಾ ಇದ್ದೀವಿ.
ಮಿಷಿನಿಂದ ಕ್ಯಾನ್ಗೆ ಹಾಲು ಡಂಪ್ ಮಾಡ್ಕೊತಾ ಇದ್ದೀವಿ.
ಮಿಷಿನ್ ಕ್ಯಾನಿಂದ ಈ ಡೈರಿಗೆ ತಗೊಂಡೋಗೋಕ್ಕೆ ಸಪ್ರೇಟ್ ಕ್ಯಾನ್ಗೆ ಡಂಪ್ ಮಾಡಿಕೊಂಡು ಅದರಿಂದ ಇದಕ್ಕೆ ತಗೊಂಡೋಗ್ತೀವಿ. ನಾವು ಯಾವ ಊರಿಗೆ ಹಾಲು ಹಾಕೋದು ಅಂತ ಕೇಳಿದ್ರಿ. ಮುಂದೆ ಈಗ ಡೈರಿಗೆ ಎಷ್ಟು ಹಾಲು ಹಾಕ್ತಾಯಿದ್ದೀರಿ ಬ್ರೋ ಅಂತ ಕೇಳಿದ್ರಿ. ಈಗ ನಾವು ಡೈರಿಗೆ ಹಾಲು ಹಾಕ್ತಾ ಇರೋದು ಬಂದು ಬೆಳಗ್ಗೆ ಸಂಜೆ ಎರಡು ಟೈಮಿಂದ 60 ಲೀಟ್ರ್ ಹಾಲು ಡೈರಿಗೆ ಹಾಕ್ತಾಯಿದ್ದೀವಿ. ಮತ್ತು ಲೋಕಲ್ ಇಲ್ಲಿ ಮನೆ ಹತ್ರ ಸ್ವಲ್ಪ ಒಂದು 20 ಲೀಟ್ರ್ನಷ್ಟು ಮನೆ ಹತ್ರ ಸೇಲ್ ಮಾಡ್ತಾಯಿದ್ದೀವಿ. ಈಗ ಹಾಲು ಕೊಡ್ತಾ ಇರೋದು ಬಂದು 4 ಹಸುಗಳು. ಇನ್ನೂ 2 ಹಸುಗಳು ಹಾಲು ಇನ್ನೂ ಡೈರಿಗೆ ಹಾಲು ಹಾಕ್ತಾಯಿಲ್ಲ. ಈ ಕರ ಹಾಕಿರೋ ಹಸುಗಳ್ದು. ಇದು ನಮ್ಮೂರು ಡೈರಿ. ಇದೇ ರೀತಿ ಹೈನುಗಾರಿಕೆ ಬಗ್ಗೆ ವೀಡಿಯೋಸ್ ಇರ್ತವೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. Thank you.